ಎಂ ಎಂ ಜೋಶಿ ಕಣ್ಣಿನ ಆಸ್ಪತ್ರೆ ಹಾಗೂ ಎಸ್ ಜಿ ಎ ನೇತ್ರ ಭಂಡಾರ ಮತ್ತು ಸಂಶೋಧನಾ ಸಂಸ್ಥೆಗಳ ಸಹಯೋಗದಲ್ಲಿ ನೇತ್ರದಾನ ಪಾಕ್ಷಿಕ ಜನಜಾಗೃತಿ ಜಾಥಾವನ್ನು ರಾಯಚೂರಿನಲ್ಲಿಂದು ಹಮ್ಮಿಕೊಳ್ಳಲಾಗಿತ್ತು. ಸಾವಿರದ ಎಂಟು ಕಿಲ್ಲೆ ಬ್ರಹ್ಮನ್ಮಠದ ಶಾಂತಮಲ್ಲ ಶಿವಾಚಾರ್ಯ ಸ್ವಾಮೀಜಿಗಳು ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಜಾಥಾಕ್ಕೆ ಚಾಲನೆ ನೀಡಿದರು.
ದಾನ ಪಾಕ್ಷಿಕ ಆಚರಿಸ್ತಿದ್ದೀವಿ.
ದೂರದರ್ಶನದೊಂದಿಗೆ ವೈದ್ಯ ಅಮುಲ್ ಜಂಬಗಿ, ದೇಶದಲ್ಲಿ ಒಂದು ಕೋಟಿಗೂ ಅಧಿಕ ಅಂಧರು ಇದ್ದಾರೆ.
ಇದರಲ್ಲಿ ನಾವು ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ ನೇತ್ರದಾನ ಮಾಡಲು. ಸೊ ನಾವಿವತ್ತು ವಾಕ್ ಅರೇಂಜ್ ಮಾಡಿದ್ದೀವಿ.
ಕೇವಲ ಶೇಕಡ ಹತ್ತರಷ್ಟು ಮಾತ್ರ ನೇತ್ರಗಳು ಲಭ್ಯವಿದೆ.
ಇಲ್ಲಿಂದ ಅಂಬೇಡ್ಕರ್ ಸರ್ಕಲ್ ಇಂದ ಎಂ ಎಂ ಜೋಶಿವರೆಗೂ ಟಿಪ್ಪು ಸುಲ್ತಾನ್ ರೋ ಇಂದ ಹೋಗ್ತೀವಿ.
ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ನೇತ್ರದಾನ ಮಾಡಿದರೆ ಇತರರಿಗೆ ಅನುಕೂಲವಾಗಲಿದೆ ಎಂದರು.
ಸೊ ಈ ವಾಕೆಥಾನ್ ಮೂಲವಾಗಿ ಏನು ಮಾಡ್ತೀವಿ ಅಂದರೆ, ನಾವು ಜನರಲ್ಲಿ ಅಭಿವೃದ್ಧಿ ಅಂದರೆ ಅವೇರ್ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ, ಜನರು ನೇತ್ರದಾನ ಮಾಡಲಿ, ಬೇರೆಯವ್ರಿಗೆ ಹೆಲ್ಪ್ ಆಗಲಿ ಅಂತ. ಸೊ ಅದೇ ನಮ್ಮದು ಇವತ್ತಿನ ಉದ್ದೇಶ, ಇವತ್ತಿನ ಇವತ್ತಿನ ವಾಕಿನ ಉದ್ದೇಶ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ಪುಟ್ಟಮಾದಯ್ಯ, ಮರಣದ ಸಂದರ್ಭದಲ್ಲಿ ನೇತ್ರದಾನ ಮಾಡಿದರೆ ಒಬ್ಬರು ಇಬ್ಬರ ಬಾಳಿನಲ್ಲಿ ಬೆಳಕು ನೀಡಲು ಸಹಕಾರಿಯಾಗಲಿದೆ ಎಂದರು.
ಒಳ್ಳೆಯ ಕಾರ್ಯಕ್ರಮ ಇದೆ. ಮತ್ತು ಭಾರತದಾದ್ಯಂತ ಹೆಚ್ಚು ಕಡಿಮೆ ಒಂದೂವರೆ ಕೋಟಿ ಜನ ಈ ಒಂದು ದೃಷ್ಟಿ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಇಂಥರ ಪ್ರೋಗ್ರಾಮ್ಗಳಿಂದ ಅಂಥವ್ರಿಗೆ ದೃಷ್ಟಿ ಕೊಡಲಿಕ್ಕಾಗುತ್ತೆ.
ಜಿಲ್ಲಾ ಆರೋಗ್ಯ ಹಾಗೂ ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ಸುರೇಂದ್ರ ಬಾಬು, ಮರಣದ ನಂತರ ಆರು ಗಂಟೆಯೊಳಗೆ ನೇತ್ರದಾನ ಮಾಡಬಹುದು. ನೇತ್ರದಾನ ಎಲ್ಲ ದಾನಗಳಿಗಿಂತ ಶ್ರೇಷ್ಠವಾದದ್ದು ಎಂದರು.
ನೇತ್ರಗಳನ್ನು ತಗೊಂಡ್ಕೊಂಡು ವಿಶೇಷವಾಗಿ ಅಲ್ಲಿ ಇರ್ತಕ್ಕಂಥ ಕಾರ್ನಿಯ ತಗೊಂಡು ಮುಂಚೆ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಯಾವುದೋ ಒಂದು ಅಂಧರು ಇವತ್ತು ತಮ್ಮ ಬಾಳಿನಲ್ಲಿ ಬೆಳಕನ್ನು ನೋಡ್ಬೋದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಎಲ್ಲರಲ್ಲೂ ಕೇಳ್ಕೊತೀನಿ.
ಶಾಂತಮಲ್ಲ ಶಿವಾಚಾರ್ಯ, ಕಣ್ಣು ಶರೀರದ ಅಮೂಲ್ಯವಾದ ಅಂಗಗಳಲ್ಲಿ ಒಂದು. ಪುನೀತ್ ರಾಜ್ಕುಮಾರ್ ನೇತ್ರದಾನ ಮಾಡಿ ಆರು ಜನರ ಅಂಧರಿಗೆ ಬೆಳಕಾಗಿದ್ದಾರೆ ಎಂದು ತಿಳಿಸಿದರು.
ಕೊಟ್ನಪ್ಪ ಅಂದ್ರೆ, ಮೊನ್ನೆ ಪುನೀತ್ ರಾಜ್ಕುಮಾರ್ ಅವರ ಲಿಂಗೈಕ್ಯ ಆದ ನಂತರ ಅವರ ಕಣ್ಣುಗಳು ಎಂಟು ಜನಕ್ಕೆ ಆರು ಜನಕ್ಕೇನೋ ಆದವು. ಅದರಿಂದ ನಾವೆಲ್ಲರಿಗೂ ಕೂಡ ಅರಿವನ್ನು ಮೂಡುವಂತದ್ದೇನು ಅಂತ ತಿಳ್ಕೊಂಡು ಕೇಳಿದ್ರೆ, ನೇತ್ರ ಎಲ್ಲಾ ಅಂಗಗಳಿಂತ ಬಹಳ ಮುಖ್ಯವಾಗಿರುವಂತಹದ್ದು.